ಎಲ್ಲರದು ಒಂದೇ ಸ್ವಭಾವದ ಏನು ಹೇಳಿ? ಎಲ್ಲವನ್ನ ಒಂದೇ ಸ್ವಭಾವದನ್ನಾಗಿ ಮಾಡಲಿಕ್ಕೆ ಆಗ್ತದೇನು? ಎಲ್ಲರೂ ಹೀಗೆ ಇರಬೇಕು, ಒಂದೇ ಸ್ವಭಾವ, ಇದು ಸಾಧ್ಯದ ಏನು? ಇಲ್ಲ. ಈ ಜನರಲ್ಲೇ ಒಂದು ಮೂರು ಭಾಗದವು ಸ್ವಭಾವದಾಗ, ಮೂರು ಥರದ ಸ್ವಭಾವ. ಮೊದಲನೇ ಸ್ವಭಾವದವರು ಮಂದ, ಅಂದರೆ ಆರಾಮಿರೋದು, ಏನು ಮಾಡಂಗಿಲ್ಲ, ಬಿಡಂಗಿಲ್ಲ, ಏನಿಲ್ಲ, ಸುಮ್ಮನೆ ಯಾವ ದೊಡ್ಡ ಕನಸಿರುವುದಿಲ್ಲ, ಒಂಥರ ಇರೋದು. ಇದೊಂಥರ ಜನ. ಇಲ್ಲೇನು ಒಮ್ಮೆ ನೌಕರಿಯೊಳಗೆ ಸೇರ್ದ ಸಾಯೋ ತಕ ಮುಗೀತು, ನಿಶ್ಚಿಂತ, ಪಗಾರ ಬರ್ತದ, ಆರಾಮ್ ಇರೋದು, ಏನೇನೂ ಮಾಡಂಗಿಲ್ಲ. ಇದೊಂಥರ. ಇದಕ್ಕೆ ತಾಮಸ ಸ್ವಭಾವ ಅಂತಾರೆ. ತಾಮಸ ಅಂದ್ರೆ ಉತ್ಸಾಹ ಅಷ್ಟೇನಿರೋದಿಲ್ಲ, ಆರಾಮದಲ್ಲ, ಸಾಕು, ಉಣ್ಣಾಕದ, ತಿನ್ನಾಕದ, ಮಲಗಾಕದ, ಮುಗೀತು. ಮತ್ತೇನದ ಈ ಜಗತ್ತಿನಾಗ? ಇನ್ನೇನು ಒಮ್ಮೊಮ್ಮೆ ಮಂದಿರೋದರಿಂದ ಏನು ಉಣಬೇಕು, ಏನು ತಿನ್ನಬೇಕು, ಎಲ್ಲಿ ಮಲಗಬೇಕು ಗೊತ್ತಾಗೋದಿಲ್ಲ, ಆವಾಗ ಸಮಸ್ಯೆ ಆಗೋದು. ಇದು ಮೊದಲನೇ ಸ್ವಭಾವ. ಎರಡನೇ ಸ್ವಭಾವ, ಏನರೇ ಮಾಡಬೇಕು ಈ ಜಗತ್ತಿನಾಗ, ಹಂಗೆ ಹೋಗಬಾರ್ದು. ಏನು ಒಂದು ದೊಡ್ಡ ಮನೆ ಕಟ್ಟೋದು, ದೊಡ್ಡದೊಂದು ಬಿಲ್ಡಿಂಗ್ ಕಟ್ಟೋದು, ದೊಡ್ಡದೊಂದು ಮೂರ್ತಿ ಸ್ಥಾಪನಾ ಮಾಡೋದು, ದೊಡ್ಡದೆಲ್ಲ ಏನರೇ ಮಾಡಬೇಕು ಈ ಜಗತ್ತಿನಾಗ. ಕೊನೆಗೆ ನನ್ನ ಹೆಸರ ಇಡೀ ಹಿಂದೂಸ್ತಾನ್ ತುಂಬ ಕೇಳಬೇಕು, ಇದು ಉತ್ಸಾಹ. ಇದು ಒಂಥರ ಜನ ಇರ್ತಾರೆ, ಅವ್ರು ಭಾಳ ಹೋರಾಟ ಮಾಡ್ತಿರ್ತಾರೆ. ಉಪಯೋಗ ಆಗಲಿ ಬಿಡಲಿ ಆ ಪ್ರಶ್ನೆ ಬೇರೆ, ನಡೆಸಿರ್ತಾರೆ. ಅವರಲ್ಲಿ ಸಂಪತ್ತ ಅಂಥದ್ದು ಇಂಥದ್ದು ಎಲ್ಲವೂ ಭಾರೀ ಶ್ರೀಮಂತ ಆಗಬೇಕು, ಎಷ್ಟು ಯಾರೂ ಹಂಗಿರಬಾರ್ದು, ಅಷ್ಟು ಶ್ರೀಮಂತ ಅಂದ್ರೆ ಏನು, ನಮ್ಮ ಹೆಸರಲ್ಲೇ ಇಡೋದು ಅಷ್ಟೇ. ಅದೇನು ಉಪಯೋಗ ಮಾಡ್ಬೇಕತ್ತು ಎಲ್ಲದ ಉಪಯೋಗ ಮಾಡಕರೆ ಎಲ್ಲ ಆಗಿದೆ. ಈಗ ಲಕ್ಷ ಕೋಟಿ ಗಳಿಸ್ಯಾರ ಅಂತ ಇಟ್ಕೊಳ್ಳಿ, ಏನು ಉಪಯೋಗ ಮಾಡ್ತಾರೆ? ಏನೇನು ಮಾಡೋದು, ಅದು ಅವ್ರ ಹೆಸರಲ್ಲೇ ಅಲ್ಲಿ ಇರ್ತದ, ಯಾರೋ ಅನುಭವಿಸ್ತಿರ್ತಾರೆ, ಇವ ನನ್ನ ಹೆಸರದ ಕುಂತಿರ್ತಾನ ಅಷ್ಟೆ. ಏನೋ ಒಂದು ಕತೆ ಹೇಳೋದಿಲ್ಲ, ಭಾಳ ಚಲೋ ಹೇಳ್ತಿರ್ತಾರೆ. ಒಬ್ಬ ಭಾರಿ ದೊಡ್ಡ ಸಿರಿವಂತ ಇದ್ದ ಅವಾಗಿನ ಹಳೆ ಕಾಲದಾಗ.
ಅವ ತನ್ನ ಸಂಪತ್ತು, ಭಾರೀ ಸಂಪತ್ತನ್ನು ಗಳಿಸಿದ್ದ. ಒಂದು ದೊಡ್ಡ ಪೆಟ್ಟಿಗೆಯೊಳಗೆ ಒಂದು ದಿವಸ ತುಂಬಿ ಅದನ್ನು ಒಂದು ಗಿಡದ ಕೆಳಗೆ ಯಾರೂ ನೋಡ್ಲಾರ್ದಂಗ ತಂದ ಹೊಲ, ಅದಕ್ಕೆ ಸುತ್ತೆಲ್ಲ ಕಟ್ಟಡ ಕಟ್ಟ್ಯಾನ, ಇದು ಕಾಂಪೌಂಡ್ ಹಾಕ್ಯಾನ, ನಡು ಒಂದು ದೊಡ್ಡ ಗಿಡ, ಗಿಡದ ಸಮೀಪದಾಗ ಅದನ್ನು ನೆಲದಾಗಿಟ್ಟಿದ್ದ. ಅವಾಗ ಎಷ್ಟು ಆನಂದ. ಪ್ರತಿ ಅಮಾಶಿಗೆ ಹೋಗಾಮಲ್ಲೇ, ಯಾರೋ ಅಮಾಶಿ ದಿವಸ ಅದು, ಕತ್ಲ್ಯಾಗ ಯಾರು ಹೋಗ್ತಾರೆ? ಅದನ್ನೆಲ್ಲ ತೆಗ್ಯಾವ, ಈಗ ನೋಡಾವ, ಎತ್ತಾವ, ಮಸ್ತದ ಅಂತನ್ನ. ಏನು ಆನಂದ ಆಗ್ತಿತ್ತು ಆನಂದ. ಹಿಂಗ 50 ವರ್ಷ ಎತ್ತಿದ್ದ. ಕೊನೆಗೆ ವಯಸ್ಸ ಬಹಳ ಆಗಿತ್ತು, ಇನ್ನೇನು ಒಂದು ಸಲ ಕೊನೆಗೆ ಬಿಚ್ಚಿ ನೋಡಬೇಕು ಅಂತ ಬಿಚ್ಚದ ಒಂದು ರಾತ್ರಿ. ಅದ್ರಾಗ ಏನೂ ಇರಲಿಲ್ಲ, ಬರೋಬ್ಬರಿ ಅದು ತೂಕಕ್ಕೆ ಸರಿಯಾಗಿ ಕಲ್ಲುಗಳಿದ್ದು. ಗಾಬರಿ ಆದ, ನಂದೆಲ್ಲ ನಾಶ ಆಯಿತು ಅಂದ. ಅವನ ಸೇವಕೊಬ್ಬಿದ್ದ, ಅವನು ಅವನ ಕೂಡನೇ ಇದ್ದ. ಇವ ಬಂದಿದ್ದು, ಅವ ಬಂದಿದ್ದು ಇವನಿಗೆ ಗೊತ್ತಿರಲಿಲ್ಲ. ಅವನಿಗೆ ಗೊತ್ತಿತ್ತು ಹಿಂದಿಮ ತೆರಿತಾನ ಅಂತ. ಸೇವಕ ಬಂದು ನಿಂತಿದ್ದವ ನಕ್ಕ, ಯಾರು ನೀನು ಅಂದ. ನಾನು ನಿಮ್ಮ ಸೇವಕ, ಯಾಕೆ ನಕ್ಕಿ ಅಂದ. ಇದನ್ನು ಎತ್ಗೋತ ಈಗ 50 ವರ್ಷ ಹೋಗ್ಯಾವ, ನಾನು ಇದರಾಗಿಂದ ತಕ್ಕೊಂಡು 50 ವರ್ಷ ಆಗ್ಯಾವ. ನೀನು ಎತ್ತಿದ್ದು ಆನಂದ ಆಗಿದ್ದು ಸುಮ್ಮನೆ ಅದ ಅಂತ ತಿಳ್ಕೊಂಡು ನೀ ಶ್ರೀಮಂತನೇ ವಿನಃ ಅಲ್ಲೇನೂ ಇರಲಿಲ್ಲ. ಎತ್ತಿದ್ದ. ನಮ್ಮದು ಹಂಗೆ, ಆ ಬ್ಯಾಂಕಿನಾಗ ಅಷ್ಟದ, ಈ ಬ್ಯಾಂಕಿನಾಗ ಅಷ್ಟದ, ಸ್ವಿಸ್ದಾಗದ ಅಥವಾ ಮತ್ತಾವ್ದರ ದೇಶ ಅದ ಅನ್ನೋದಷ್ಟೇ ನಮ್ಮ ಹೆಸರ್ಲೆ. ನಾವು ಉಣ್ಣೋದು ಎಷ್ಟು, ಒಂದೆರಡು ರೊಟ್ಟಿ, ಅದು ಗುಳಿಗೆ ತಗೊಂಡು 2 ರೊಟ್ಟಿ. ಹೌದಲ್ಲ? ತುಪ್ಪ ಪಚನ ಆಗಂಗಿಲ್ಲ, ಡಾಕ್ಟರ್ ಬೇಡ ಅಂತ ಹೇಳ್ಯಾರ. ಸಕ್ಕರೆ ಅಂತೂ ತಿನ್ನಂಗ ಇಲ್ಲ, ಖಾರ ಮುಟ್ಟಂಗಿಲ್ಲ. ಆದರೂ ಕೋಟ್ಯಾಧೀಶ, ಅಬ್ಜಾಧೀಶ, ಏನು ಆನಂದ ಹೇಳಿ. ಏನಿದು ಜೀವನ? ಸ್ವಲ್ಪ ಆದರೂ ಆಲೋಚನೆ ಮಾಡ್ದೇವಿ. ಇದು ವಸ್ತುವನ್ನು ನಾವು ಹೆಂಗೆ ಬಳಸ್ತೀವಿ?
ಅದಕ್ಕೆ ನಮ್ಮ ಜೀವನ ಮಧುರ ಮಧುರ ಆಗಬೇಕಲ್ಲ. ಅದು ಅಲ್ಲೇ ತಾಮಸ, ರಾಜಸ. ಇವ ರಾಜಸ ಅಂದ್ರೆ ಯಾರು? ಮಸ್ತ ಕೂಡಿಸೋದು, ಮಾಡೋದು ಮಾಡೋದು ಮಾಡೋದು, ಬಹಳ ಮಾಡೋದು. ಅವ ಬಹಳ ಮಾಡ್ಕೋತ ಇರೋದು, ಅದರಾಗ ಅವನಿಗೆ ಆನಂದ. ಸುಮ್ಮನೆ ನಾನು ಶ್ರೀಮಂತ ಅನ್ನೋದ್ರಾಗ ಒಂಥರ ಆನಂದ. ಇವೊಂದು ಎರಡನೇದವ ಇವ. ಇವನ ಸ್ವಭಾವ ಏನು? ಕೂಡಿಸೋ ಸ್ವಭಾವ. ಮೊದಲನೇದವದೇನು? ಮಲಗೋ ಸ್ವಭಾವ. ಏನು ಭಾಳ ಮಾಡಂಗಿಲ್ಲ, ಆರಾಮ್ ಮಲ್ಕೊಂಬಿಡೋದು. ಮೂರನೇದವ ಒಬ್ಬದಾನ, ನಾನು ಒಳ್ಳೆಯ ಜೀವನವನ್ನು ಸಾಗಿಸಬೇಕು, ಜೀವನದಲ್ಲಿ ಸುಖ ಶಾಂತಿಯನ್ನು ಪಡೆಯಬೇಕು. ಏನು ಜಗತ್ತಿನಲ್ಲಿ ಒಳ್ಳೆಯದು ಒಳ್ಳೆಯದದ, ದಿವ್ಯ ದಿವ್ಯ, ಪವಿತ್ರ ಪವಿತ್ರ ಅದ, ಅದನ್ನು ನಾನು ಪ್ರೀತಿಸಬೇಕು. ಈ ಭಾವ ಇದ್ದ ಕೆಲವು ಜನ ಅದಾರ. ಇವರು ಸಾತ್ವಿಕರು. ಎರಡನೇದವರು ರಾಜಸಿಕರು, ಮೂರನೇದವರು ತಾಮಸಿಕರು. ತಾಮಸಿಕರು ಸ್ವಲ್ಪ ಕತ್ಲಾಗಿದ್ದಂಗೆ, ರಾಜಸಿಕರು ಸ್ವಲ್ಪ ಬೆಳಕಿನಾಗಿದ್ದಂಗೆ, ಸಾತ್ವಿಕರು ಹಾಗೆ ಜ್ಞಾನದ ಬೆಳಕಿನಾಗಿದ್ದಂಗೆ. ಸ್ವಲ್ಪ ಮೂರು ಜನ ಸ್ವಭಾವ ಇದು. ಈ ಮೂರು ಥರದ ಸ್ವಭಾವ ಈ ಜಗತ್ತಿನಾಗ ಅದೇ. ನಮ್ಮ ನಮ್ಮ ಸ್ವಭಾವ ಮತ್ತು ಯಾವಾಗಲೂ ಒಬ್ಬರು ಒಂದೇ ಥರ ಇರ್ತಾರತ್ತಲ್ಲ. ಒಮ್ಮೆ ತಾಮಸಿಕ ಇರ್ತೇವೆ, ಒಮ್ಮೆ ರಾಜಸಿಕ ಇರ್ತೇವೆ, ಒಮ್ಮೆ ಸಾತ್ವಿಕ ಇರ್ತೇವೆ. ಒಬ್ಬನೇ ಮನುಷ್ಯ ಒಮ್ಮೊಮ್ಮೆ ಹಿಂಗೂ ಆಗ್ತಾನೆ, ಒಮ್ಮೊಮ್ಮೆ ಹಂಗೂ ಆಗ್ತಾನೆ. ಒಬ್ಬನೇ ಕುಡ್ದ ತಾಮಸಿಕ ಆಗ್ತಾನೆ ಕೂಡಲೇ. ಆಫೀಸ್ದಾಗ ಬಂದು ಕುಂತ ಏನಾಗ್ತಾನೆ? ರಾಜಸಿಕ ಆಗ್ತಾನೆ. ಕೆಲಸ ಮಾಡೋದು. ಹೋಗಿ ಮಾಸ್ತರಾಗಿ ಉಪದೇಶ ಶುರು ಮಾಡ್ದ, ಕೆಲ್ಸಕ್ಕೆ ಶುರು ಮಾಡ್ದ, ಸಾತ್ವಿಕ ಆಗ್ತಾನೆ. ಅವನೇ ಮನೆಗೆ ಬಂದು ಅವನೇ ಕುಡಿತಾನೆ, ಮಕ್ಕೋತಾನೆ. ಒಬ್ಬನೇ ಮನುಷ್ಯ ಮೂರು ಮಾಡ್ತಾನೆ. ಆದ್ದರಿಂದ ಇವು ಮೂರು ಸ್ವಭಾವಗಳು ಎಲ್ಲ ಬೇರೆ ಬೇರೆನೇ ಜನ ಅದಾರಂತಲ್ಲ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಮೂರು ಸ್ವಭಾವಗಳು ವ್ಯಕ್ತ ಆಗ್ತಿರ್ತಾವ. ಅದರಾಗ ಒಂದು ಸ್ವಭಾವ ಚಲೋ ದೊಡ್ಡದಿರ್ತದೆ. ಸಾತ್ವಿಕ ಸ್ವಭಾವ ಸ್ವಲ್ಪ ಜೋರಿತ್ತು ಅಂದರೆ ಅವನಿಗೆ ಸಾತ್ವಿಕ ಅಂತಾರೆ. ತಾಮಸಿಕ ಬಹಳ ಇತ್ತು ಅಂದರೆ ತಾಮಸಿಕ ಅಂತಾರೆ. ರಾಜಸಿಕ ಅಂಶ ಹೆಚ್ಚಿತ್ತು ಅಂದರೆ ರಾಜಸಿಕ ಅಂತಾರೆ. ಈ ಮೂರು ಸ್ವಭಾವಗಳು.
ಮೂರು ಸ್ವಭಾವಗಳು. ಈಗ ಮನ್ಯಾಗ ಹೋಗಿ ಜಗಳ ಶುರುವಾಗಿ ಸುಮ್ಮನೆ ಆರಾಮಿರ್ತೀರಿ, ಉಣ್ತೀರಿ, ಮಾಡ್ತೀರಿ, ಎಲ್ಲ ಆರಾಮ್ ಹಿಂಗೆ ಕೂತಾಗ ಏನೋ ಒಂದು ವಾದ ವಿವಾದ ಶುರುವಾಗಿ ಜಗಳ ಶುರುವಾಗ್ತದೆ. ಅವಾಗ ಏಕ್ದಮ್ ಊಟ ಮಾಡಾಗ ಸಾತ್ವಿಕ, ಜಗಳೇನು ಶುರುವಾಯಿತೋ ಏನಾಯಿತು? ರಾಜಸಿಕ ತಾಮಸಿಕ. ತಾಮಸಿಕ ಯಾಕೆ ವಿಚಾರ ಮಾಡಂಗಿಲ್ಲ, ಅದು ತಾಮಸಿಕ. ಜಗಳ ಶುರು ಮಾಡ್ಯಾನ ರಾಜಸಿಕ. ಮಿಶ್ರಣ ಇದು. ಹಿಂಗ ಮೂರನ್ನ ಸಿಕ್ಕಾಪಟ್ಟೆ ಮಿಶ್ರಣ ಮಾಡಿಕೊಂಡು ನಾವು ಬದುಕ್ತಾ ಇರೋದು. ನಾವು ಯಾರೂ ಪಕ್ಕಾ ಸಾತ್ವಿಕ, ಪಕ್ಕಾ ರಾಜಸಿಕ, ಪಕ್ಕಾ ತಾಮಸಿಕ ಅಂತಲ್ಲ. ತಾಮಸಿಕ ಒಂದು 10 ಅಂಶ, ರಾಜಸಿಕ ಒಂದು 50 ಅಂಶ, ಸಾತ್ವಿಕ ಒಂದು 40 ಅಂಶ ಕೆಲವರಲ್ಲೇ. ಹಿಂಗೆ ನೀವು ಮಾಡ್ಕೋತು ಆದ್ರೆ ಕೋಟಿಗಟ್ಟಲೆ ಜನ ಒಬ್ರಂಗೆ ಒಬ್ರಿಲ್ಲ, ಎಲ್ಲ ಸ್ವಭಾವ ಭಿನ್ನ, ಎಲ್ಲರ ಸ್ವಭಾವ ಭಿನ್ನ. ಪ್ರತಿ ಕ್ಷಣ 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 ಭಿನ್ನಾಕೋತ ಹೋಗ್ತದೆ. ಎಷ್ಟು ನಕ್ಕೋತ ಬಂದಿರ್ತೇವೆ, ಅಳ್ಕೋತ ಹೊಂಟಿರ್ತೇವೆ. ಎಷ್ಟು ವಿಚಿತ್ರದ, ಕ್ಷಣದಲ್ಲಿ ಎಲ್ಲ ಬದಲಾಗಿ ಹೋಗ್ತದ. ಹಂಗೆ ಜಗತ್ತದ. ಇವು ಸ್ವಭಾವಗಳು. ಆದ್ದರಿಂದಲೇ ಯಾವುದೇ ವ್ಯಕ್ತಿಯನ್ನ ಒಂದ ಸ್ಥಿತಿಯಲ್ಲಿ ಖಾಯಮ್ಮಾಗಿ ಇಡ್ಲಿಕ್ಕೆ ಆಗೋದಿಲ್ಲ. ಸ್ವಭಾವ ಭಿನ್ನತ್ವ. ಪ್ರಧಾನ ಮೂರು, ಅಲ್ಲಿಂದ ಉಪ ಕೋಟಿಗಟ್ಟಲೆ. ಯಾಕೆ ಕೂಡಿಸ್ಬೇಕಲ್ಲ, 100 100 100 ಸಿಕ್ಕಾಪಟ್ಟೆ ಕೂಡಿಸ್ಬೋದು, ಹೆಂಗೆ ಬೇಕಾದಂಗೆ ಕೂಡಿಸ್ಬೋದು. ಎಷ್ಟಾಗ್ತವ ಇದು. ಇದು ಸ್ವಭಾವ ಭಿನ್ನತ. ಈ ಮೂರು ಥರದ ಸ್ವಭಾವಗಳದಾವಲ್ಲ, ಇವಕ್ಕ ಗುಣ ಗುಣ ಅಂತಾರೆ. ಮೂರು ಗುಣಗಳಿವು. ಗುಣಾತ್ಮಿಕ, ಇವರಲ್ಲಿ ಭಕ್ತಿ ಅದಲ್ಲ, ಇವರಿಗೆ ತಕ್ಕಂಗ ಭಕ್ತಿಯನ್ನ ನಾವು ನೋಡ್ತೇವೆ. ಅದಕ್ಕೆ ಮೂರು ಭಕ್ತಿ ಅಂತಾರೆ. ತಾಮಸಿಕ ಜನರಲ್ಲಿರುವ ಭಕ್ತಿ, ರಾಜಸಿಕ ಸ್ವಭಾವದಲ್ಲಿರುವ ಭಕ್ತಿ, ಸಾತ್ವಿಕ ಸ್ವಭಾವದಲ್ಲಿರುವ ಭಕ್ತಿ ಅಂತ ಮೂರು. ಅದಕ್ಕೇನಂತೇವಿ? ಸಾತ್ವಿಕ ಭಕ್ತಿ, ರಾಜಸಿಕ ಭಕ್ತಿ, ತಾಮಸಿಕ ಭಕ್ತಿ, ಮೂರು ಥರ. ಮೂವರಲ್ಲೂ ಪ್ರೇಮದ, ಮೂವರಲ್ಲೂ ಭಾವದ. ಆದರೆ ತಾಮಸಿಕ ಮನುಷ್ಯನಲ್ಲಿ ಅದು ತಾಮಸಿಕ ಪ್ರೇಮವಾಗ್ತದೆ, ತಾಮಸಿಕ ಭಕ್ತಿಯಾಗ್ತದೆ.
ರಾಜಸಿಕನಲ್ಲಿ ರಾಜಸ ಭಕ್ತಿಯಾಗ್ತದ, ರಾಜಸ ಪ್ರೇಮ ಇರ್ತದೆ. ಹಾಗೆಯೇ ಸಾತ್ವಿಕ ಪ್ರೇಮ, ಸಾತ್ವಿಕ ಭಕ್ತಿ, ಮೂರು ಥರ ನಮ್ಮ ಜನ. ನಾವೆಲ್ಲರೂ ಹಾಗೆ ಒಂದೊಂದು ಕ್ಷಣದಾಗ ಒಂದೊಂದು ರೀತಿ ನಾವು ಇರ್ತೇವೆ, ಒಂದೊಂದು ರೀತಿ ಇರ್ತೇವೆ. ಫೋಟೋ ತೆಗೆಸ್ಕೊಳ್ತೇವಲ್ಲ, ತೆಗೆಸ್ಬೇಕು, ಎಲ್ಲ ಥರದ ಫೋಟೋ ತೆಗೆಸ್ಬೇಕು. ಮೊದಲು ಏನು ಮಾಡ್ತಿದ್ರು ಅಂದ್ರೆ ಶಿಸ್ತಾಗಿ ಕುರ್ಚಿ ಮೇಲೆ ಕೂಡಿಸಿ ಅಲ್ಲೇ ಸ್ಟುಡಿಯೋದಾಗ ಹೋಗ್ಬೇಕಾಗ್ತಿತ್ತು. ಈಗ ನಂಗೆ ಸಿಕ್ಕಾಪಟ್ಟೆ ತೆಗಿತಿದ್ದಿಲ್ಲ ಅವರು. ಈಗ ಮಲ್ಕೊಂಡಾಗ ತೆಗಿಯಕ್ಕೆ ಶುರು ಮಾಡ್ಯಾರ. ಇಲ್ಲ, ಮೊದಲು ಹಿಂಗೆ ಫೋಟೋ ತೆಗಿತಿದ್ದಿಲ್ಲ. ಈಗೇನು ಸುಮ್ಮನೆ ಮಲಗದ ಅಂದ್ರೆ ತೆಗೆದು ಬಿಡ್ತಾರೆ. ಅದೆಲ್ಲ ಪತ್ರಿಕೆಗಳಲ್ಲೆಲ್ಲ ಹಿಂದೂಸ್ತಾನ್ ತುಂಬ ಮಲಗಿದ್ದು. ಏನು ಸಾಮಾನ್ಯರು ಮಲಗಿದ್ದೇನು, ಅಸಾಮಾನ್ಯರು ಮಲಗಿದ್ದನ್ನು ಫೋಟೋ ತೆಗೆದು ಅದನ್ನು ಆಲ್ಬಮ್ದಾಗ ಯಾರೇ ಹಾಕ್ತಾರೇನು? ಮೊದಲು ಹಂಗಿರಲಿಲ್ಲ. ಸುಮ್ಮನೆ ಒಂದು ಸ್ಟುಡಿಯೋಕ್ಕೆ ಹೋಗಿ ಅದೆಲ್ಲ ಅವ ಶಿಸ್ತು ಮಾಡವ, ನಿಮ್ಮ ಬಟ್ಟೆ ಅಳಿಗಾಡ್ಸವ, ಹಾಕವ, ಹೀಗೆಲ್ಲ ಮಾಡವ. ಅಲ್ಲಿಂದ ಅಲ್ಲಿ ಹೋಗಿ ಅದು ಕ್ಯಾಮ್ರಾ, ಅದು ಕರಿ ಡಬ್ಬಿ, ಅದರಾಗ ಮುಂದೆ ನಿಂತು ಹೇಳ್ತಿದ್ದ, ಈಗ ಚೆನ್ನಾಗ್ಯದ, ಅಲಗಾಡಬೇಡ, ಎಷ್ಟು ಅಲಗಾಡಬೇಡಿ, ಅಲಗಾಡಿದ್ರಿ ಅಂದ್ರೆ ಅದು ಸರಿ ಬರೋದಿಲ್ಲ. ಅಂದರೆ ಹೆಂಗೆ ತೆಗಿತಿದ್ರು ಅದು ಹೇಳಿ. ಅಲ್ಲಿಂದ ಸ್ವಲ್ಪ ಸ್ಮೈಲ್ ನಿಮ್ಮಲ್ಲಿ ಇರಲಿ, ಬೇಕಾದ್ರೆ ಬಿಡಲಿ ಸ್ಮೈಲ್. ಯಾಕೆ ನಿಮ್ಮ ಫೋಟೋ ತೆಗಿಬೇಕಾಗ್ಯದಲ್ಲ, ನೀವಿದ್ದಂಗೆ ತೆಗಿಯೋದಿಲ್ಲ, ಹೆಂಗೆ ಇರಬೇಕು ಹಂಗೆ ತೆಗಿಯೋದು. ಇಲ್ಲ, ಹಂಗೆ ಫೋಟೋ ತೆಗಿತಿದ್ರು. ನಕ್ಕೋತ ನಕ್ಕೋತ. ಆಗಿನ ಫೋಟೋ ಎಲ್ಲ ನಗುವ ಫೋಟೋಗಳು, ಸ್ಮೈಲ್ ಫೋಟೋ ಇದ್ದು. ಈಗನೂ ಹಂಗಿಲ್ಲ. ಖರೆ ಅಂದ್ರೆ ಈಗಿನ ಕಾಲ ಬರೋಬ್ಬರಿ ಎಲ್ಲ ಅವತಾರದ ಫೋಟೋನೂ ತೆಗಿತಾರೆ. ಇಲ್ಲೇನು ಅಂದ್ರೆ ಮನುಷ್ಯ ಒಂದೇ ರೀತಿ ಇರೋದಿಲ್ಲ, ಎಲ್ಲ ಥರದ ಸ್ವಭಾವಗಳು ಒಬ್ಬನಲ್ಲೇ ಸಿಕ್ಕಾಪಟ್ಟೆ ಸ್ವಭಾವಗಳು ಇರ್ತಿರ್ತಾವ. ಅವುಗಳನ್ನೆಲ್ಲ ನಮ್ಮ ಅವತಾರಗಳನ್ನೆಲ್ಲ ಇವೇ ಅವತಾರಗಳು. ಒಮ್ಮೆ ನಗುವ ಅವತಾರ, ಒಮ್ಮೆ ಅಳುವ ಅವತಾರ, ಒಮ್ಮೆ ಜಗಳ ಮಾಡುವ ಅವತಾರ, ಒಮ್ಮೆ ಸಿಟ್ಟಿಗೆದ್ದು ಹೊಂಟಿರ್ತಾನೆ, ಅಲ್ಲಿ ಯಾರೂ ಕಾಣುವುದೇ ಇಲ್ಲ, ಹಂಗೆ ಅವತಾರ. ಇಂಥ ಅವತಾರಗಳನ್ನು ತೆಗಿಬೇಕು. ಅವು ಆಲ್ಬಮ್ದಾಗಿಟ್ಟು ನಮ್ಮ ವ್ಯಕ್ತಿತ್ವ ಹೆಂಗದ ಗೊತ್ತಾಗ್ತದ. ಅದು ಖರೆ. ನಾವು ಹಂಗೆ ಮಾಡೋದಿಲ್ಲ. ಈಗ ಸುಮ್ಮನೆ ಲಗ್ನದಾಗ ಚೆಂದಾಗಿ ತೆಗೆದು ಅದನ್ನು ಒಂದು ಮಾಡಿ ಇಡ್ತೇವೆ. ಹಂಗೆ ಮಾಡಬಾರ್ದು. ದಿವಸ 24 ತಾಸು ತನಕ ತೆಗೆದು ಆ ಬಳಿಕ ಖರೇ ಗೊತ್ತಾಗ್ತದೆ. ಮುಂಜಾನೆ ಹೆಂಗಿರ್ತಾರೆ, ಮಧ್ಯಾಹ್ನದಾಗ ಹೆಂಗಿರ್ತಾರೆ, ಸಾಯಂಕಾಲ ಹೆಂಗಿರ್ತಾರೆ, ಇಲ್ಲೇನು ಎಷ್ಟು ಮಜಾದ. ಈಗ ಹೆಂಗೆ ಆನಂದವಾಗಿ ಕೂತೀರಿ, ಹಿಂಗೆ ಆನಂದ ಇರ್ತದನ್ನು ಹೋಗಾಗ ಎಲ್ಲಿರ್ತದೆ? ಹೋಗಾಗ ಕಿಶದೊಳಗೆ ಕೈ ಹಾಕೋದ್ರಾಗ ಪಾಕೆಟ್ ಬಿದ್ದು ಹೋಗಿರ್ತದೆ. ಇಲ್ಲಿ ಬಂದು ನೋಡೋದ್ರಾಗ ಅದು ಇರುವುದೇ ಇಲ್ಲ. ಮನೆಗೆ ಹೋಗುವಾಗ ಹೆಂಗಾಗಿರ್ತದ? ಅವಾಗ ಯಾವ ಭಕ್ತಿ, ಯಾವ ಸಾತ್ವಿಕ, ಯಾವ ರಾಜ. ಇದು ಸ್ವಭಾವ ಭಿನ್ನತಾ. ಗುರು ಶಿಷ್ಯರಿಗೆ ಹೇಳ್ತಾ ಇದ್ದಾರೆ, ಹಿಂಗ ಸ್ವಭಾವ ನಮ್ಮ ಅದಾವ. ಇಂದ ಪ್ರತಿಯೊಂದು ಸ್ವಭಾವಕ್ಕೂ ಒಂದು ಥರದ ಭಕ್ತಿ ಇರ್ತದ. ಇರಲಿ, ಚಲೋ ಅದು ಭಕ್ತಿ ಅದ, ಅದು ಹೆಂಗರೇ ಇರಲಿ, ತಾಮಸಿಕ್ಕಿದ್ರು ಅದಲ್ಲ, ಒಂದು ಸ್ವಲ್ಪರೇ ಭಕ್ತಿ ಇರ್ತದೆ. ಮೂವರಲ್ಲೂ ಭಕ್ತಿ ಇರ್ತದೆ, ಆದರೆ ಅವು ಭಕ್ತಿಯ ವಿಧಾನಗಳು ಭಿನ್ನದಾವ, ಬಹಳ ಭಿನ್ನದಾವ. ತಾಮಸಿಕ ಭಕ್ತ ಹೆಂಗಿರ್ತಾನೆ? ಅವ ತಾಮಸಿಕ ದೇವರನ್ನು ಪೂಜೆ ಮಾಡ್ತಾನೆ. ಅವ್ರ ದೇವ್ರು ಹೆಂಗಿರ್ತಾವ ಅಂದ್ರೆ ಅವು ಸ್ಮಶಾನದಾಗಿರ್ತಾವ, ಎಲ್ಲರೇ ಕಾಡ್ನಾಗಿರ್ತಾವ, ಒಂಥರ ಇರ್ತಾವ. ಅಲ್ಲೇನು ಸೌಂದರ್ಯ ಇರ್ಬೇಕಂತೇನಿಲ್ಲ, ಹೆಂಗದಾವ ಹಂಗೆ. ಒಮ್ಮೊಮ್ಮೆ ಮಸ್ತ್ ಇರ್ತಾವ ಅವು, ಕಾಡ್ತಾವ, ಬೇಡ್ತಾವ, ಎಲ್ಲ ಮಾಡ್ತಾವ, ಅಂಜಿಸ್ತಾವ. ಇವೆಲ್ಲ ತಾಮಸಿಕ ಭಕ್ತಿಯ ದೇವರುಗಳು. ಅವ್ರು ಹಂಗೆ ಇರ್ತಾವ. ಅವು ಏನು ಬೇಡ್ತಾವ? ಅವೆಲ್ಲ ಪ್ರಾಣಿಗಳನ್ನ ಬೇಡ್ತಾವ, ಹಣ್ಣ ಪಣ್ಣ ಬೇಡೋದಿಲ್ಲ. ಯಾಕೆಂದರೆ ತಾಮಸಿಕ. ಅಲ್ಲಿ ಹೋದೊಂದು ಬಾಟ್ಲಿ ಇಟ್ಟ, ನಮಸ್ಕಾರ ಮಾಡಿದ, ಚಲೋ ಬಾಟ್ಲಿ ತಂದೇನಿ ನಿನಗೆ ಬಿಡು ತಗೋ, ನಮಗೆ ಒಂದು ನೀನು ಆಶೀರ್ವಾದ ಮಾಡಬೇಕು. ಏನು ಅಂದರೆ ನಮ್ಮ ಮನೆಯವರು ಕುಡಿಬೇಕು, ಇಲ್ಲದೇ ಇದ್ರೆ ವಿರೋಧ ಮಾಡ್ತಾರೆ ನಮಗೆ ಅವರು. ಅವರು ಕುಡಿಯೋಕೆ ಶುರು ಮಾಡಿಬಿಟ್ರೆ ಪ್ರಶ್ನೆ ಎಲ್ಲಿ ಬರ್ತದ? ಅದ ಇಬ್ಬರು ಕೂಡ ಹೋಗೋದು, ಇಬ್ಬರು ಕೂಡ ಬರ. ಹಂಗೆ ಮಾಡು, ಅವನ ಸಮಸ್ಯೆ ಪರಿಹಾರ ಮಾಡ್ತಾನವ, ಬೇಡ್ತಾನೆ. ಇಲ್ಲಿಗೆ ಒಬ್ಬನೇ ಕುಡ್ದ ಅಂದ್ರೆ ಮನ್ಯಾನವ್ರು ಜಗಳ ಮಾಡ್ತಾರೆ. ಆ ಹುಡುಗರು ಸಹಿತ ಜಗಳ ಮಾಡ್ತಾವ, ಕುಡಿಬೇಡ ಅಂತಾವ. ಎಲ್ಲರೂ ಕುಡಿಯೋಕೆ ಶುರು ಮಾಡಿಬಿಟ್ರೆ ಪ್ರಶ್ನೆ ಇಲ್ಲದ ಅಂತ. ಅವನದೊಂದು ಹೆಂಗೆ ವಿಚಾರ ಎಷ್ಟು ಚಲೋ ಮಾಡಿರ್ತಾನೆ. ಇದಕ್ಕೆ ತಾಮಸಿಕ ವಿಚಾರ ಅಂತೆ. ಹಿಂಗ ಆತ ಅದಕ್ಕೆ ಅಂಥ ದೇವರಿಗೆ ಬೇಡ್ಕೋತಾನೆ. ಅಂಥ ದೇವ್ರನ್ನ ಅವನೇ ನಿರ್ಮಾಣ ಮಾಡ್ತಾನ. ಮತ್ತು ಎಲ್ಲರೇ ಯಾರೇ ಕೊಡ್ತಾರಂತಲ್ಲ, ಚಲೋ ಅಂಥವರೇ ಕೆಲವ್ರು ಇರ್ತಾರ. ಅವ ಹೇಳ್ತಾರೆ, ಇದನ್ನು ಪೂಜೆ ಮಾಡು, ನಿನಗೆ ಚಲೋ ಆಗ್ತದ. ಅವನು ಅನುಭವಿ. ಅವ ಒಂದು ದೇವರ ಮೂರ್ತಿ ತಂದಿಟ್ಟು ಭಯಾನಕ ಅದು, ನಾಲಿಗೆ ಹೊರಗೆ ತೆಗೆದಿರ್ತದ, ಹಿಂಗೆ ಮಾಡಿರ್ತದ.
ಆವಾಗ ನೋಡ್ಬೇಕು ಎಂಥೆಂಥ ದೇವತೆಗಳನ್ನು ನಾವು ನಿರ್ಮಾಣ ಮಾಡೇವಿ. ಇವ್ಯಾವ ಆಕಾಶದ ದೇವತೆಗಳಲ್ಲ, ನಮ್ಮ ತಲೆಯಾಗಿನ ದೇವತೆಗಳಷ್ಟೆ. ಏನೇನು ಮಾಡೇವಿ, ಎಂಥೆಂಥ ಚಿತ್ರ ಬರೆದೇವಿ, ಎಂಥೆಂಥ ಮೂರ್ತಿ ಮಾಡಿದೇವಿ. ಆಶ್ಚರ್ಯದ ಇವೆಲ್ಲ ಮಾಡೋರು ಯಾರು? ತಾಮಸಿಕ ಭಕ್ತರು. ಅವರು ಭಕ್ತರೇ, ಪಕ್ಕಾ ಭಕ್ತರು. ಅವ್ರು ಹಗಲು ಪೂಜೆ ಮಾಡೋದಿಲ್ಲ, ರಾತ್ರಿನೇ ಪೂಜೆ ಮಾಡ್ತಾರೆ. ಮತ್ತೆಲ್ಲರೇ ಗುಡಿ ಗುಂಡಾರ್ದಾಗ ಹೋಗಿ ಪೂಜೆ ಮಾಡೋರಲ್ಲ, ಮನ್ಯಾಗೂ ಮಾಡೋರಲ್ಲ, ಬರೋಬ್ಬರಿ ಎಲ್ಲಿ? ಸ್ಮಶಾನದಾಗ. ಎಷ್ಟು ಆಶ್ಚರ್ಯದ. ಹಿಂಗೆ ಕೆಲವು ಜನ ಇಲ್ಲಿ ಭಕ್ತಿ ಇಲ್ಲೇನು ಅದೇ, ಆದರೆ ಇದು ಅತ್ಯಂತ ಮಲಿನವಾದ ತಾಮಸಿಕ ಭಕ್ತಿ. ಇದು ಬಹಳ ಜಗತ್ತಿನಾಗ ಬಹಳ ಅದ, ಇದು ಬಹಳದ. ಅಲ್ಲೇ ಬೇಡ್ಕೊಂಡ ಬಂದಿರ್ತೇವೆ. ಅಲ್ಲೇ ಆ ದೇವತೆ, ಅಂಥ ದೇವತೆಗಳು ಅವು ಕೊಡ್ತಾವ. ಹಂಗ ನಾವು ನಮ್ಮ ಬೇಡಿಕೆ ಏನೇ ಹಾಕಿರೋಲ್ದಾಗ ಅವು ಮಾಡ್ತಾವ. ಅಂಥ ದೇವರನ್ನು ಸೃಷ್ಟಿ ಮಾಡಿ ಅಂಥ ದೇವರಲ್ಲಿ ಅತ್ಯದ್ಭುತವಾದ ಭಕ್ತಿಯನ್ನು ಇಟ್ಟು, ಭಾಳ ಚಲೋ ಭಕ್ತಿನೇ, ಆದರೆ ಅದು ಅವಿಚಾರ ಭಕ್ತಿ, ವಿಚಾರ ಇಲ್ಲ. ಅದು ತಾಮಸಿಕ ಭಕ್ತಿ, ತಮಸ್ಸದ ಒಂದು ಥರದ ಅಜ್ಞಾನ ಹಿಂಗೆ ಹರವೇ ಅದ. ಅವರು ಏನೇನು ಕೊಡ್ತಾರೆ ನೋಡಿರಿಲ್ಲ? ಪ್ರಾಣಿಗಳು ಅವರು ದೇವರಿಗೆ ಏನು ಬೇಕು ಅಂದ್ರೆ ಇವೆಲ್ಲ ನಿಂಬದು ನಡೆಯುವುದಿಲ್ಲ, ಹೋಳಿಗೆ ಹುಗ್ಗಿ ಇವೆಲ್ಲ ಇಲ್ಲ, ಇವೇನು ಅಂತಾರೆ ಅವ್ರು. ಅವಾಗೆಲ್ಲ ಎಂಥವು ಬೇಕಂದ್ರೆ ಈಗ ಅದಾವಲ್ಲ, ಊರಾಗ ಹೋಗ್ತಾವಲ್ಲ ಅವೆಲ್ಲ ಎಲ್ಲ ಬೇಕು. ಕಾಲ, ಕೈಯ, ತಲೆ, ಮೈಯ ಇವೆಲ್ಲ ಅಲ್ಲಿ ಹಾಕ್ತಾರೆ. ಮಕ್ಕಳನ್ನು ಕೊಟ್ಟವ್ರು ಅದಾರ, ಕೊಟ್ಟಿಲ್ಲೇ? ಹಾಗೆ ಎಷ್ಟು ಭಯಾನಕ ನೋಡಬೇಕು. ಸಾವಿರ ಸಾವಿರ ಪ್ರಾಣಿಗಳಿಂದ ನಾಶ ಆಗ್ತಾವ ದೇವರ ಹೆಸರಿನಾಗ. ಇಲ್ಲ, ಜಗತ್ತನ್ನು ತಾವು ಹುಡುಗಿ ನೋಡಿ ಏನೇನು ನಾಶ ಆಗ್ತದೆ, ಎಷ್ಟು ಪ್ರಾಣಿಗಳು ಹೋಗ್ತಾವ, ಏನೇ ಮಾಡಿದರೂ ಸಹಿತ ಅದನ್ನು ಬಿಡಿಸ್ಲಿಕ್ಕಾಗೋದಿಲ್ಲ. ಯಾಕೆ? ತಾಮಸಿಕ ಭಕ್ತಿ, ತಾಮಸಿಕ ಗುರು ಒಬ್ಬಿರ್ತಾನವ. ಇಂಥ ಭಕ್ತರನ್ನ ಕಟ್ಕೊಂಡು ಅವ್ರಿಗೆ ಪ್ರೋತ್ಸಾಹ ಕೊಡ್ಕೋಂತ ಅವ ಒಬ್ಬಿರ್ತಾನ, ಅವ ತಾಮಸಿಕ ಗುರು. ಎಷ್ಟು ಮಜಾ ಇಲ್ಲ ಇದು. ಹಿಂಗ ತಮಸ್ಸಿನ ಒಂದು ವಿಸ್ತಾರ ದೇಶದೊಳಗೆ ಎಷ್ಟೆಷ್ಟು ನಡೀತಾವ, ಏನು ಕೊಲೆ, ಪ್ರಾಣಿಗಳನ್ನು ಹತ್ಯೆ ಮಾಡೋದು, ಎಂಥ ಬಲಿ ಕೊಡ್ತಾರೆ, ಏನೇ ನೋಡಬೇಕದು ಅದ್ಭುತ.
ಇದೆಲ್ಲ ಏನಾಗ್ತದೆ? ಇದು ತಾಮಸಿಕ. ಗೊತ್ತಿಲ್ಲ ಮನುಷ್ಯಾಗ, ಗೊತ್ತ ಆ ಮಾಡಿಕೊಟ್ರೂ ಸಹಿತ ಅದು ತಲೆಯಾಗ ಹೋಗಂಗಿಲ್ಲ. ಯಾಕತ್ಲೆ, ಅವಿಚಾರದ ಕತ್ತಲೆ, ಯಾರು ಹೇಳಿದ್ರೂ ಕೇಳೋದಿಲ್ಲ. ಅದೊಂದು ಛಲ ಬಿಡಬೇಕು. ಅದೇನೋ ಹೇಳ್ತಾರಲ್ಲ, ಛಲ ಬೇಕು ಶರಣಂಗಿ ಅಂದಂಗ ಇದೊಂಥರ ಛಲ. ನಾವು ಏನು ಮಾಡಿದ್ರು ಬಿಡೋದಿಲ್ಲ. ನೀವು ಕಾಯ್ದೆ ಮಾಡ್ರಿ, ಏನು ಬೇಕಾದ್ದು ಮಾಡ್ರಿ, ನಾವು ಇದನ್ನು ಮಾಡವ್ರ. ಹಂಗ ಅದನ್ನ ಪ್ರಸಾದ ಅಂತ ತಗೊಂಡು ಹೊಂಡವ್ರು. ಏನು ಪ್ರಸಾದ, ಏನು ಜೀವನ! ಆದರೂ ಭಕ್ತರೇ, ಇಲ್ಲೇನು? ಆದರೂ ಭಕ್ತರೇ. ಯಾಕೆ? ಎಲ್ಲ ದೇವರ ಹೆಸರ್ಲೇನೆ ಮಾಡ್ತಾರ, ಅದು ಭಕ್ತ. ಆದರೆ ಏನು ಮಾಡೋದು? ಇದೇ ಭಕ್ತಿನೇ ಬೆಳೆದು ದೊಡ್ಡದಾಗದೆ ಇದ್ದರೆ, ಅಂದ್ರೆ ಮುಂದೆ ಶುದ್ಧವಾಗದೆ ಇದ್ರೆ ಇವನನ್ನೂ ನಾಶ ಮಾಡ್ತದೆ, ಜಗತ್ತನ್ನೂ ನಾಶ ಮಾಡ್ತದೆ. ಅಲ್ಲಿಂದ ಯಂತ್ರ ಮಂತ್ರ ತಂತ್ರಗಳು, ಅದೊಂಥರ ಭಕ್ತಿ, ಅದೆಲ್ಲ ಹಾಗೆ ಮಾಡಿ ಅದಕ್ಕೆ ಅವ್ರ ಸಾಮಾನ ಇವ್ರ ಸಾಮಾನ ತಂದಿಟ್ಟು ಅದನ್ನು ಮಾಡಿ ಆ ಬಳಿಕ ಶಕ್ತಿಯ ಸಾಧನೆ ಮಾಡಿ ಅವರಿಗೆ ತಾಪ ಆಗಬೇಕು. ಹಾಗೆ ಮಾಡೋದಿಲ್ಲ. ನಿಮ್ಮದೊಂದು ಅರಿವಿ ಚೂರು ಸಿಕ್ಕರೆ ಸಾಕು, ಅಲ್ಲಿ ಅವರು ಮಾಡ್ತಾರೆ, ಆ ಭಕ್ತ ಮಾಡ್ತಾನೆ. ಅದನ್ನೆಲ್ಲ ಮಾಡಿ ಅದಕ್ಕೆ ರಕ್ತ ಸಿಂಪಡಿಸಿ ಅದಕ್ಕೆ ಸೂಜಿ ಸುಚ್ಚಿ, ಅವ ಏನು ಈ ಅಂಗಿ ಹಾಕೊಳ್ಳೋ ಸೂಜಿ ಸುಸ್ತಾವಂತ ಅವಾಗ ಅವೇನಿಲ್ಲ, ಇಲ್ಲೇ ಚುಸ್ತಾ ಇರ್ತಾನ, ತಿಳ್ಕೋತಾನ ಅವ್ರಿಗೆ ಚುಸ್ತಾವಂತ. ಮತ್ತು ಅದನ್ನು ನೋಡಿದವರು ಕೆಲವ್ರು ಇರ್ತಾರ, ಅವರು ತಾಮಸಿಕ, ನನಗೆ ಚುಸ್ತಾವತ್ತ ಅವ್ರು ತಿಳ್ಕೋತಾರೆ. ವಿಚಿತ್ರವಾದ ಜಗತ್ತ ಇದೆ, ತಾಮಸಿಕ ಜಗತ್ತ ಅಂತಾರೆ. ಯಾರೂ ವಿಚಾರ ಮಾಡೋದಿಲ್ಲ. ಇಲ್ಲಿ ವಿಚಾರ ಅನ್ನೋದು ಏನಿಲ್ಲ. ದೀಪ ಆರೆದ, ಬೆಳಕು ಹೋಗ್ಯದ, ಕತ್ಲ್ಯಾಗ ಪ್ರೇಮ ನಡೆದದ, ಹಿಂಗ ಭಕ್ತಿ ಇದು. ಇದಕ್ಕೇನಂತೇವೆ? ತಾಮಸಿಕ. ಚಲೋ ಇಲ್ಲ ಇದು. ಸುಮ್ಮನೆ ಮನ್ಯಾಗ ಹೋಗಿ ಒಮ್ಮೆ ಮಾಡಿ ನೋಡ್ರಿ ಹೆಂಗಿರ್ತದ, ಮಸ್ತ್ ಇರ್ತದ. ಈಗೆಲ್ಲ ಚಲೋ ಚಲೋ ದೇವರನ್ನು ಮನ್ಯಾಗ ತಂದಿಟ್ಟಿರಿ, ಏನು ಹಂಗೆ ಇಡಬಾರ್ದು. ಅದನ್ನ ನೋಡಿದ್ರೆ ಹೆದರಿಬೇಕು ಮಕ್ಕಳು, ಅವು ಇವು ಹೆದರಿ ಓಡಿ ಹೋಗಿರ್ಬೇಕು. ಹಂಗ ಆ ಬಳಿಕ ಅಂಥದೇ ಒಂದು ಪುರಾಣ ಬರೆದಿರ್ತಾರೆ. ಅದು ರಕ್ತ ಹೀರ್ತಿರ್ತದ, ಅದು ಹಿಂಗೆ ತಿಂತಿರ್ತದ, ಹಾಗೆ ಮಾಡ್ತದ, ಬಡದ. ಅದರ ಕೈಯೊಳಗೆ ಯಾವುದೂ ಹೂವು ಹಣ್ಣು ಏನಿಲ್ಲ, ಅದರ ಕೈಯೊಳಗೆಲ್ಲ ಶಸ್ತ್ರಗಳು. ಶಸ್ತ್ರ ತಗೊಂಡು ಎಲ್ಲಿ ಹೋಗೋರದಾರ ದೇವರು? ಎಲ್ಲ ಶಸ್ತ್ರಗಳು ಎಲ್ಲ. ಇನ್ನ ಬಂದೂಕ ಕೊಟ್ಟಿಲ್ಲ, ಇನ್ನ ಬಾಂಬ್ ಕೊಟ್ಟಿಲ್ಲ. ಯಾಕೆ? ಅವಾಗಿನ ಕಾಲದ ದೇವರಲ್ಲ, ಅವಾಗ ಗೊತ್ತಿಲ್ಲ. ಬರೀ ಕೊಡ್ಲಿ, ಬಡಿಗೆ, ಹಗ್ಗ, ಆ ಬಳಿಕ ಬಿಲ್ಲ, ಬಾಣ, ಅಲ್ಲಿಂದ ಖಡ್ಗ, ಇವೆಲ್ಲ ಕೊಟ್ಟಾರ. ಇವೆ ಅದಕ್ಕೆ ನಮ್ಮ ದೇವರು ಹಿಂಗಾಯಿತು ಅಂದ್ರೆ ಇವಕ್ಕೆ ಎಂಥ ದೇವರಂತಾರೆ? ತಾಮಸಿಕ. ಅವ್ರ ಭಕ್ತಿಗೆ ತಾಮಸಿಕ ಭಕ್ತಿ. ಮತ್ತು ಅವ್ರದ್ದೇನು ಒಂದು ಕ್ರಿಯಾ ಮಾಡ್ತಾರ, ಅದು ತಾಮಸಿಕ ಪೂಜಾ. ಇದು ತಾಮಸಿಕ. ಕೆಲವರಿಗೆ ಅದು ಬಹಳ ಹಿಡಿಸ್ತದ. ಅದಕ್ಕೆ ಇನ್ನು ಕೆಲವ್ರು ಏನು ಮಾಡ್ತಾರೆ, ಸ್ವಂತ ಮಾಡೋದಿಲ್ಲ, ಸುಮ್ಮನೆ ರೊಕ್ಕ ಕೊಟ್ಟು ಮಾಡಿಸ್ತಿರ್ತಾರೆ. ಅವ್ರೆಂಥ ಅದ್ಭುತ ಇರ್ತಾರೆ ಅವ್ರು. ಸ್ವಂತ ಏನೂ ಮಾಡೋದಿಲ್ಲ, ರೊಕ್ಕ ತಗೋ ನನ್ನ ಹೆಸರಲ್ಲೇ ಮಾಡು ಅಂತ. ಇವನ ಹೆಸರು ಅವ ಹೇಳ್ಬೇಕಲ್ಲ, ಮತ್ತು ಆ ಹೆಸರು ನಾವು ಇವನೇ ಅದಾನಂತ ಆ ದೇವ್ರಿಗೆ ಗೊತ್ತಾಗಬೇಕಲ್ಲ. ಹ್ಯಾಂಗಿದೆಲ್ಲ ಎಷ್ಟು ಆಶ್ಚರ್ಯ. ಇಂಥ ಭಕ್ತಿ ಒಂದು ಜಗತ್ತಿನಲ್ಲಿ ಬೆಳೆದು ಬರ್ತದ. ಇದಕ್ಕೆ ತಾಮಸಿಕ ಭಕ್ತಿ ಅಂತಾರ. ಗುರುಗಳು ಹೇಳ್ತಾರ, ನೋಡು ಇಂಥ ಭಕ್ತಿನೂ ಅದಾವ ಈ ಜಗತ್ತಿನಾಗ, ಮತ್ತು ನೀವು ಈ ಭಕ್ತಿ ಕಡೆ ಹೋದರೆ ಮುಗೀತಲ್ಲಿಗೆ ಜೀವನ. ಇದು ತಾಮಸಿಕ.